ಹುಡುಗಿ ಓಕೆ ಅಲ್ಲ? ಓಕೆ. ಆ ಹುಡುಗ ಓಕೆ?
ಆಗ್ಬೋದು.
ನೀನು ಅಭಿಯನ್ನು ಹೇಗೆ ಕರೆಯೋದು? ರೀ ಬನ್ನಿ ಅಂತ. ಸಾರಿ ಕೇಳಿದೆ ಯಾರು ಫಸ್ಟ್? ಅವನೇನು ಕೇಳದೆ ಇಲ್ಲ.
ಕೇಳ್ತಾರೆ.
ಹಾ, ಒಮ್ಮೆ ಎದುರು ಮುಖ ಮುಖ ನೋಡಿ ಅಂತೆ. ಇಲ್ಲಿ ಇಲ್ಲಿ ಲೈಟ್ ಸರಿ ಇಲ್ಲ, ರೂಮ್ ರೂಮ್ ಒಳಗೆ ಹೋಗು. ಬಾ, ಒಳಗೆ ಹೋಗು, ಹುಡುಗಿ ನೋಡ್ಲಿಕ್ಕೆ ಬಾ ಬಾ ಬಾ. ಮತ್ತೆ ಹೋಗು, ನೀನು ಬರ್ಬಾರ್ದು, ನಾವು ಹುಡುಗಿ ನೋಡಿ ಬರುವ.
ಅಭಿಯಣ್ಣ ಬಾಯ್.
ಇವ್ರದ್ದು ನಮ್ಮ ತರನೇ ತುಂಬು ಕುಟುಂಬ. ಹಾಗಾಗಿ ಎಷ್ಟು ಜನ ಇದ್ದೀರಿ ಬಾವ ಇಲ್ಲಿ? ಹದಿನೈದು ಜನ. ಹುಡುಗಿಯಲ್ಲಿ ಹುಡುಗಿಯಲ್ಲಿ ಹುಡುಗಿ ಎಲ್ಲಿದ್ದಾಳೆ? ಎಲ್ಲಿದ್ದಾಳೆ ಹುಡುಗಿಯಲ್ಲಿ? ಹುಡುಗಿಯಲ್ಲಿ ಹುಡುಗಿದು ಫೋಟೋ ಬೇಕಂತ ಅಭಿಗೆ. ನಿಜ ಅವನೇ ಹೇಳಿದ್ದು. ಸೊ ಅಭಿಯ ಹುಡುಗಿ ಇವರೇ. ನಿಂಗೆ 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 ಇದನ್ನ ನೋಡೋ ನಗಡ್ಲಿಕ್ಕೆ ಬರುದಿಲ್ಲ, ನಗಡ್ಲಿಕ್ಕೆ ಬರುದಿಲ್ಲ ಅದನ್ನು. ಬಾ, ನಿಮ್ಮ ರೂಮಲ್ಲಿ ಆ ಒಂದು ಸ್ಪೆಕ್ಸ್ ಹಾಕೊಂಡಿದ್ದೀರಲ್ಲ ಇಬ್ರು, ಸೂಪರ್ ಅಲ್ಟಿಮೇಟ್. ಯಾವ ಡ್ರೆಸ್ ಹಾಕೊಂಡು ಬಂದೇನೆ? ಗೆಸ್ ಗೆಸ್ ಅಂತ ಕರ್ಮ ಎಲ್ಲ ಶೇರ್ ಮಾಡಿರ್ತಾರೆ. ಯಾವುದು? ವೈಟ್ ನಿಂದೆ ಸೆಲೆಕ್ಷನ್. ಮತ್ತೆ ಪ್ಯಾಂಟ್ ಪ್ಯಾಂಟ್ ಬ್ಲ್ಯಾಕ್, ವೈಟ್ಗೆ ಬ್ಲ್ಯಾಕ್ ಎಲ್ಲ ಸೆಲೆಕ್ಷನ್ ಆಗಿರುತ್ತೆ, ಅದರಲ್ಲೇ ಬಂದಿದ್ದಾನೆ ಅವನು. ಅಭಿ, ಹುಡುಗಿ ಹಾಕಿರೋ ಸೀರೆ ಯಾವುದು ಕಲರ್? ಅವ್ರು ಕರೆಕ್ಟ್ ಇದೆ. ಹಾ, ಇದು ಸುಮ್ಮ ಬನ್ನಿರ, ಅವರು ಆಲ್ರೆಡಿ ಮಾತಾಡಿಕೊಂಡಿದ್ದಾರೆ, ನಾವು ಸುಮ್ಮನೆ. ಹಾ, ಯಾವ್ದು ಕರೆಕ್ಟ್ ತಾನೆ?
ಸ್ಕೈ ಬ್ಲೂ ಅಲ್ಲ, ಗ್ರೀನ್.
ಮತ್ತೆ
ಸ್ಕೈ ಬ್ಲೂ ಅಂತ ಹೇಳಿದ್ರೆ ಲೈಟ್ ಬ್ಲೂ.
ಮತ್ತೆ ಇದು ಯಾವ್ದಾ?
Green, indigo, indigo, indigo.
IndiGo ವಿಮಾನವ?
ಮುಂಚೆವೆ ಮುಂಚೆವೆ ಆ ವರ್ಷ ಬಂದ ಕೂಡಲೇ ವೈಟ್ ಮತ್ತೆ ಬ್ಲ್ಯಾಕ್ ಅಂತೆ, ಈ ವರ್ಷ ಬ್ಲೂ ಹೇಳಿದ.
ಒಂದು ಬೆಳಿಗ್ಗೆಯಿಂದ ಅವನು ಹೋಗುವ ಹೋಗುವ ಅಂತ ಹೇಳ್ತಿದ್ದ.
ಹೌದು, ಬೆಳಿಗ್ಗೆ ಬೇಗ ಹೋಗುವ ಬೇಗ ಹೋಗುವ ಅಂತ. ಅಭಿ ನೋಡ್ಲಿಕ್ಕೆ ಈಗ ಏ ಹೋಗುದಾ ನಿಜ? ಏ ಏ ಈಗಲ್ಲ ಈಗಲ್ಲ ಈಗಲ್ಲ. ಅಭಿ ನಿಮಗೆ ಇಷ್ಟು ನಾಚಿಕೆ ಇತ್ತಾ?
ಅಲ್ಲ, ನನಗೆ ಆಗುದು ನೀನು ಹುಡುಗಿ ನೋಡ್ಲಿಕ್ಕೆ ಹೋಗುವಾಗಲೇ ಮಾತಾಡ್ತಿರ್ಲಿಲ್ಲ ನೀನೆ.
ಯಾರು? ನಾವು ಮಾತಾಡ್ತಿದ್ದೆ, ಮಾತಾಡ್ತಿರ್ಲಿಲ್ಲ ಯಾರು?
ಇಲ್ಲ, ಎಷ್ಟು ಸೈಲೆಂಟ್ ಇದ್ದಿ ನೀನು. ನೀನು
ನಿನ್ಗಿದು ಬೇಕಿತ ಮಗನೇ.
ಅವನಿಲ್ಲಿ ಇವಳಿಲ್ಲಿ ಎದುರಿಲ್ಲ. ಕೃತಿಕಾ ಅತ್ತೆ ಕರೆಯುದು. ಚಿಕ್ಕಮ್ಮ ಮಗನೊಟ್ಟಿಗ
ಅಲ್ಲ ಅಲ್ಲ, ಯಾರು ಮಗನೊಟ್ಟಿಗಿಲ್ಲ,
ಕೃತಿಕಾ? ಹಾ
ಮಗನೊಟ್ಟಿಗೆ ಲೈಸೆನ್ಸ್ ಸಿಗ್ಲಿಲ್ಲ ಈಗ.
ಒಂದು ಒಂದು ಓಕೆ ಓಕೆ, ಬಾ ಬಾ ಬಾ, ಬನ್ನಿ ಬನ್ನಿ ಇಲ್ಲಿ.
ಅವಳು ಬರ್ಲಿ.
ಒಂದು ಒಂದು ಒಂದು. ಹಾ ಈಗ ಅಭಿ ಬರ್ತಿದ್ದಾರೆ. ಅಭಿ ಅಭಿ ಅವರು ಕೃತಿಕಾ ಅವರು ಕಾಯ್ತಿದ್ದಾರೆ, ಏನ್ ಹೇಳ್ತಾನೆ ಅಂತ ಕೇಳಿಕ್ಕೆ. Propose ಮಾಡ, ಹೂ ಹಿಡ್ಕೊಂಡಿದ್ವಿ.
ಈ ಹೆಣ್ಣು ಬೇಕೆ, ಈ ಗಂಡೆ ಸಾಕೆ, ಈ ಜೋಡಿ ಚೆನ್ನಾಗಿದೆ, ಈ ಆನೆ ಜೋರಾಗಿದೆ.
ಎಂತ ಹೇಳ್ತಿ ಎಂತ ಹೇಳ್ತಿ ಅಷ್ಟೇ? ಓ, ಎಷ್ಟು ನರ್ವಸ್ ಆಗಿದ್ದಾನೆ ಫುಲ್. ಅಜ್ಜಿ ಇಂದು ಮಾಡರ್ನ್ ಪ್ರಪೋಸಲ್ ಆಗ್ಲೂ ಉಂತದೇಗೆ ಅಲ್ಪನಾ? ಹಾ ಕೂತ್ಕೊಳ್ಳಿ. ಎಲ್ಲರೂ ಕಾಯುತ್ತಿರುವ ಸಮಯ, ನಾವು ನಾವು ಕಾಯುತ್ತಿರೋ ಸಮಯ ಅಲ್ಲ ಇದು, ಅಭಿ ಕಾಯ್ತಿದ್ದ ಸಮಯ. ಅವನೇ ಹೇಳ್ತಿದ್ದ Propose ಮಾಡ್ತಾನೆ, ಏನೊಂದು ಅವಕಾಶ ಮಾಡಿಕೊಡು ಅಂತ. ಸರಿ, ಈಗ ನಮ್ಮ ಅಭಿ ಅವನು ಮದುವೆ ಆಗ್ತಿರೋ ಹುಡುಗಿಗೆ Propose ಮಾಡ್ತಿದ್ದಾನೆ. ಎಲ್ಲರೂ ಜೋರಾದ ಚಪ್ಪಾಳೆ. ಸಾಂಗ್ ಹಾಡಿರ ಸಿಂಗಾರ ಸಿರಿ.
ಇವರೇ ಹೇಳ್ತಿದ್ದಾರೆ ಬಗ್ಗೆ ಕೊಡ್ಬೇಕು ಅಂತ.
ಏ ಹೌದಾ ಹೌದಾ ಕೃತಿಕಾ, ಬಗ್ಗಿ ಕೊಡ್ಬೇಕಾ? ಹೇಗೆ ಕೊಡ್ಬೇಕು ಹೇಳಿ? ಇಟ್ಕೊಳ್ಳ ಇಟ್ಕೋ, ಬಗ್ಗು ಬಗ್ಗು.
ಜೊತೆ ಜೊತೆಯಲಿ ಜೊತೆ ಜೊತೆಯಲಿ ಎಂದು ಎಂದೆಂದು ಜೊತೆ ಜೊತೆಯಲಿ ಜೊತೆ ಜೊತೆಯಲಿ.
ಕೃತಿಕಾ ನರ್ವಸ್ ಆಗಿದ್ದಾಳ, ಅಭಿ ನರ್ವಸ್ ಆಗಿ
ಅಭಿಯಣ್ಣ ಅಭಿಯಣ್ಣ ಅಭಿಯಣ್ಣ
ಅಭಿ ನರ್ವಸ್ ಆಗಿದೆ.
ಅಭಿಯಾ
ಹಾ ಫುಲ್ ಶ್ಯೂರ್ ಆಗ್ತಿದ್ದ.
ಫುಲ್ ನಡುಗ್ತಿದ್ದ.
ಆ ಕೂತ್ಕೊಂಡ್ರೆ ಕೂರಿ ಕೂತ್ಕೊಂಡ್ರೆ ಡೈಲಾಗ್ ಇಲ್ಲ. ದೊಡ್ಡಪ್ಪ ನೀವು ತುಂಬಾ ಹಿಂದೆ ಇದ್ದೀರಿ, ನಿಮಗೆ ಇದೆಲ್ಲ ಗೊತ್ತಾಗುದಿಲ್ಲ. ಬಾ ಕೂತ್ ಕೂರು, ಅಲ್ಲೇ ಕೂರಿ ಕೊಡು, ಇಲ್ಲದ್ರೆ ಡೈಲಾಗ್ ಹೇಳು. ಆ ರೆಡಿ, ಜೋರಕ್ಕೆ ಕೂಗಿ ಹೇಳು. ಆಯ್ತು, ಹಾ ಆಯ್ತು ಹೇಳು, ಹಾ ಹೇಳು. ನಮಗೆ ಕೇಳಿಸ್ಲಿಲ್ಲ. ಕಣ್ಣು ಮುಚ್ಚುವಂಥದ್ದು ಹೇಳಿರಾ?
ನಿನ್ನೊಳಗೆ ನನ್ನನ್ನು ಸ್ವಾಗತ ಮಾಡಿ ಮನಸಾರೆ ಸ್ಪರ್ಶಿಸು.
ಫುಲ್ ನರ್ವಸ್ ಅಲ್ಲ, ಅವರಿಬ್ಬರಿದ್ರೆ ಎಂತ ಇರುದಿಲ್ಲ ಅವನಿಗೆ, ಅವ್ನು ಸುಮ್ಮನೆ ನಾರ್ಮಲ್ ಆಗಿರ್ತಾನೆ.
ಜೋರಿದ್ದಾನೆ ನೋಡ್ಲಿಕ್ಕೆ.
ಈಗ ಫುಲ್ ಅವನು ಫುಲ್ ಸ್ವೆಟ್ ಆಗಿದ್ದಾನೆ.
ಒಂದು ಪೊಟ್ಟು ಇವರದ್ದು ಸಂಭಾಷಣೆ,
Thank you.
ಅಲ್ಲ, ಬಂದು ಕೇಳುತ್ತಿದ್ದಾನೆ.
ನೀನ್ ಕೇಳಿದ್ದು ನೀನೆ, ಯಾರ್ದು ನರ್ವಸ್? ನಾವು ಅದಕ್ಕೆ ಹೇಳಿದ್ವಿ ಮಾಮೂಲಾಗಿ.
ಅದನ್ನೊಂದು ಇಂಟ್ರೆಸ್ಟಿಂಗ್ ಆಗಿ ಹೇಳ್ಬೇಕು.
ಓಕೆ, ಆ ಯಾರು ಯಾರಂದ್ರೆ ಅವರು ಅಭಿ ಅಭಿ ಅಣ್ಣವರು ತುಂಬಾ ನರ್ವಸ್ ಆಗಿದ್ರು, ನಮಗೆ ಸಹ ಫುಲ್ ಇದಾಗ್ತಿತ್ತು. ಸಾಕ ನಿಂಗೆ ಕಂಟೆಂಟಿಗೆ.
ಟಿವಿ ನೈನ್ ರಿಪೋರ್ಟ್.
ಅಭಿ ಅಭಿ ಇಲ್ಲಿ ಬಂದು ಕೂತಿದ್ದಾನೆ. ಇಲ್ಲಿ ಬಂದು ಯಾಕೆ ಕೂತಿದ್ದಾನೆ? ಸಕ್ಕರೆ ಇದ್ದಲ್ಲಿ ಇರುವೆ ಬರ್ತದೆ, ಸಕ್ಕರೆ ಇಲ್ಲೇ ಉಂಟು, ಇಲ್ಲೇ ಸಕ್ಕರೆ ಕೂತಿದೆ, ಅದಕ್ಕೆ ಇರುವೆ ಇಲ್ಲೇ ಬಂದಿದೆ.
ಹಾ, ನೆಗಡಿಕೊಂಡಿರ್ತಾರೆ.
ಅದು ಇಷ್ಟವಾ?
ಹಾ.
ಅಭಿ ಹೇಳಿದ ನಾನು ಫಸ್ಟ್ ಟೈಮ್ ಹುಡುಗಿಯನ್ನು ನೋಡ್ಲಿಕ್ಕೆ ಬರ್ತಿರೋದು ಅಂತ. ಇವು ಎಲ್ಲ ಅವನ ನಗು ಇಷ್ಟ, ಅವರು ಪಾಪ, ಆ ಇನ್ನೋಸೆಂಟ್ ಸ್ಪೇ ಫೇಸ್ ಇಷ್ಟ ಅಂತ. ಇದು ಹುಡುಗಿ ಫಸ್ಟ್ ಟೈಮ್ ನೋಡೋದಾದ್ರೆ ಇದೆಲ್ಲ ಹೇಗೆ ಗೊತ್ತು?
ಇಲ್ಲಿ ಫಸ್ಟ್ ಟೈಮ್ ಬೇರೆ.
ಇದು ಚಿಕ್ಕಣ್ಣ, ಇದು ದೊಡ್ಡಣ್ಣ, ಅದು ಚಿಕ್ಕಮ್ಮ, ಇದು ತಮ್ಮ, ಇದು ತಮ್ಮಲ್ಲ, ಅಲಿಯ ಅಲಿಯ, ತಂಗಿ, ತಮ್ಮ, ಅಳಿಯ, ತಂಗಿ.
ಆ ಹುಡುಗಿ ಓಕೆ ಅಂತ ಕೇಳಲಿಲ್ಲ. ಹುಡುಗಿ ಓಕೆ ಅಲ್ಲ? ಓಕೆ. ಆ ಹುಡುಗ ಓಕೆ ಅದು ನೋಡಿ ಹೇಳ, ಅಲ್ಲಿ ಒಂಚೂರು ನಾಚಿಕೆ ಸ್ವಲ್ಪ
ಆಗ್ಬೋದು.
ಓಕೆ ಆಯ್ತು, ಓಕೆ ಆಯ್ತು.
ಓಕೆ ಆಯ್ತು, ಓಕೆ ಆಯ್ತು. ಮದುವೆ ಯಾವಾಗ?
ಅವನು ಬಿಟ್ಟರೆ ಈಗಲೇ ಆಗ್ತಾನೆ.
ಎಂತ ಮಾರ್ರೆ, ದೊಡ್ಡ ಸೆಲೆಬ್ರಿಟಿ ಆಗಿ ಆಗಿದೆ ಮಾರ್ರೆ.
ಎಷ್ಟು ಜನ, ಎಷ್ಟು ಜನ! ಒಮ್ಮೆ ಎದುರು ಮುಖ ಮುಖ ನೋಡಿ ಅಂತೆ.
ಮುಖ ಮುಖ ನೋಡ್ಲಿಕ್ಕೆ ಮಾತ್ರ.
ಹೇಗಲ್ಲ ಹಾಕ್ಬೋದು. ಇಲ್ಲಿ ಇಲ್ಲಿ ಲೈಟ್ ಸರಿ ಇಲ್ಲ, ರೂಮ್ ರೂಮ್ ಒಳಗೆ ಹೋಗು. ಇಲ್ಲ, ಈಗ ನೀನು ಅಲ್ಲಿ ಒಳಗೆ ಹೋಗು, ನಾವಿಲ್ಲಿಂದ ಡೋರ್ ಹಾಕ್, ಡೋರ್ ತೆಗೆದು ನೀನು ಎಂಟ್ರಿ ಕೊಡು ಇಬ್ರು. ಹಾ, ಇಬ್ರು ಒಟ್ಟಿಗೆ. ನೀವು ಒಳಗಿಂದ ಬನ್ನಿ.
ಬೇಡ ಮಾರ್ರೆ, ಅದು ಡೋರ್ ಓಪನ್ ಆಗದಿದ್ರೆ
ಅವಳಿಗೆ ಹೆದರಿಕೆ ಆಗ್ತಿತ್ತು. ಈಗ ಬಂದು ಮಾತಾಡಿದ್ರು, ಏನ್ ಮಾತಾಡಿದ್ರು?
ಯಾವಾಗ ಮದುವೆ ಅಂತ.
ಬೇಕಾಗ್ಬೇಕಿತ್ತ?
ಬಂದ್ರಲ್ಲ.
ಈಗ ಇವರಿಬ್ಬರಿಗೆ ಒಂದು ಫೋಟೋಗೆ ಪೋಸ್ ಹೇಳಿಕೊಡು. ಹಾ, ಮೊಣಕಾಲು ಊರು ಹೀಗೆ.
ಅವನಿಗೆ ಹೇಳಿಕೊಡುದು ಸುಮ್ಮನೆ ಸುಮ್ಮನೆ ನಾಟಕ ಮಾಡುದು.
ರೆಡಿ?
ಮತ್ತೆ ಬೇಸಿಗೆ ಬರ್ತೇವೆ.
ಜಾಸ್ತಿ ಬಗ್ಬೇಡ, ಚಡ್ಡಿಗೆ ಅಂತ.
ಎರಡು ಹೃದಯದ ಬೀದಿಯ ಒಳಗೆ ಪ್ರೇಮದ ಮೆರವಣಿಗೆ, ಕಣ್ಣಿಗೆ ಕಾಣದು ಓದಲು ತಿಳಿಯದು ಮನಸ್ಸಿನ ತೇರೊಳಗೆ.
ನಿಮಿಷ ನಿಮಿಷ, ಹಾಗೆ ಹಾಗೆ.
ಹೀಗೆ ಬಗ್ಗಿಸುದು, ಹೀಗೆ ಬಗ್ಗಿಸುದು, ಬಗ್ಗಿಸಿ ಅಲ್ಲಿ ಇವ ಬಗ್ಗಿಸ್ತಾನೆ, ಇವ ಬಗ್ಗುತ್ತಾನೆ, ಇಲ್ಲ ನಾವು ಬಗ್ಗಿಸ್ಬೇಕು.
ಬೇಡ ಬೇಡ ಬೇಡ.
ಈಗ ನೀನು ಆಚೆಗೆ ನೋಡಿ.
ಇದು ಹುಡುಗಿ Family ನೋಡಿ, ಇಷ್ಟು ನಮ್ಮ ತರನೇ ಕೂಡು ಕುಟುಂಬ ಅವ್ರದ್ದು. ಸ್ಮೈಲ್ ಮಾಡಿ, ಜೋಶ್ ಇರ್ಲಿ, ಜೋಶ್ ಇರ್ಲಿ, ಜೋಶ್ ಇರ್ಲಿ, ಇನ್ನೂ ಒಂಚೂರು ಖುಷಿ ಇರ್ಲಿ, ಖುಷಿ ಇರ್ಲಿ, ಇನ್ನು ಜಾಸ್ತಿ ಖುಷಿ ಇರ್ಲಿ. ಕೃತಿಕನಿಗೆ ಅಭಿ ಜೊತೆ ಜಗಳ ಆಗಿಲ್ಲ?
ಎಂತದ ಇವತ್ತು ನೋಡ್ಲಿಕ್ಕೆ ಬಂದದಷ್ಟೇ.
ಅಂದ್ರೆ ಇದು ಕ್ಯೂಟ್ ಜಗಳ ಅಂತಾರೆ, ಕೋಳಿ ಜಗಳ. ಹಾ? ತುಂಬಾ ಸಲ. ಯಾವ ವಿಷಯಕ್ಕೆ ಜಾಸ್ತಿ ಸಾರಿ ಕೇಳಿದೆ ಯಾರು ಫಸ್ಟ್? ನೀ. ಅವನೇನು ಕೇಳದೆ ಇಲ್ಲ. ನಿನ್ನನ್ನು ಯಾರು ಮಾತಾಡ್ಸ, ನಿಂಗೆ ಮದುವೆ ಆಗಿ.
ಹಾ,
ನಿಂಗಿದ್ದ ಬೇಕಿತ್ತ ಮಗನೇ.
ನೀವು ಅಜ್ಜಿ ಸುಮ್ಮನೆ ಕೂತ್ಕೋ. ಆಮೇಲೆ
ಇವ್ರು ಕೇಳುದಿಲ್ಲ.
ನಿನ್ನನ್ನು ಯಾರು ಮಾತಾಡಿಸ್ತಾರ? ಸುಮ್ಮನೆ ಕೂತ್ಕೋ.
ನಾವು ಬಗ್ಬಾರ್ದು, ನಾವು ಬಗ್ಗಿಸ್ಬೇಕು.
ಈ ಯಾರು ಜಾಸ್ತಿ ಪ್ರೀತಿ ಮಾಡುದು ನಿಮ್ಮಿಬ್ಬರಲ್ಲಿ ನಿನ್ನ ಪ್ರಕಾರ? ಜಾಸ್ತಿನೇ ಜಾಸ್ತಿನೇ. ಅವನ್ ಸ್ವಲ್ಪ ಕಮ್ಮಿ ಆಯ್ತಲ್ಲ. ಏ ಜಾಸ್ತಿ ಮಾಡ್ಲಿಕ್ಕೆ ಹೇಳಾಯ್ತಾ? ಪ್ರೀತಿ ಕಮ್ಮಿ ಆಯ್ತಂತ ಒಂದು.
ಆ ಪ್ರೀತಿ ಜಾಸ್ತಿ ಮಾಡಿದಕ್ಕೆ ಇಲ್ಲಿಗೆ ಈಗ ಬಂದದ್ದು ನಾವು. ಅಲ್ಲ, ನಾವಲ್ಲ, ಅವ ನಾವು ಅವನ ಹಿಂದೆ ಬಂದದ್ದು.
ನೀನು ಅಭಿಯನ್ನು ಹೇಗೆ ಕರೆಯುದು?
ಅವರೇ ಇವರೇ ಹೀಗೆ ಹೀಗೆ
ಅವರೇ ಇವರೇ ಅಂತ ಅಭಿ ಅಂತ ಕರೆಯುದೇ ಇಲ್ಲ. ಕರಿ ಅಂತ ಒಮ್ಮೆ ಕರಿ ಅಂತ. ಈ ಕಡೆ ಬನ್ನಿ ಅಂತ ಕರಿ, ಪ್ಲೀಸ್ ಪ್ಲೀಸ್.
ಅಭಿ ನಾ ಕರೆದದ್ದು.
ಅಭಿ ನೀನಲ್ಲವಾ, ಅವರು ಕರೆದು. ಹಾ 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 ಹೇಳು. ರೀ ಬನ್ನಿ ಅಂತ. ಇಗೊಳ್ಳಿ ರೀ ಬನ್ನಿ. ನಿಮ್ಮಿಬ್ಬರಲ್ಲಿ ಪ್ರೀತಿ ಯಾರಿಗೆ ಜಾಸ್ತಿ?
ನಂಗೆ
ನಿಂಗೆ ಜಾಸ್ತಿ. ಓಕೆ.
ಯಾರ ಮೇಲೆ?
ಫಸ್ಟ್ ಜಗಳ ಆದ್ರೆ, ಕೋಳಿ ಜಗಳ ಆದ್ರೆ ಸಾರಿ ಕೇಳುದು ಯಾರು?
ನಾನೇ.
ಹೇಗೆ ಪ್ರೀತಿ ಹುಟ್ಟಿದ್ದು?
ಇನ್ಸ್ಟಾಗ್ರಾಮ್ ಅಲ್ಲಿ.
ಹೌದಾ? ಯೋ, ಸೊ ಕ್ಯೂಟ್ ಲವರ್. ನಮ್ದು ಇಷ್ಟ ಅಲ್ಲ ಎಲ್ಲರೂ.
ಈಗೆಲ್ಲುಂಟು.
ಮದುವೆ ಆದ್ಮೇಲೆ ಇದನ್ನೆಲ್ಲ ಅನುಭವಿಸ್ಬೇಕಾ?
ಸಾಗಿ ಗೊತ್ತಿದೆ. ಏ ಬನ್ನಿ.
ಗಜರಾಜನ ನೆಕ್ಲೆಸ್ ಹಾಕ್ತಾ ಇದ್ದೇವೆ, ಯಾಕಂದ್ರೆ ನಿಂಗೊಂದು ನೂರು ಆನೆಯ ಬಲ ಬರ್ಲಿ ಅಂತ.